ಇವತ್ತು ಇಡೀ ದೇಶದಲ್ಲಿರ್ತಕ್ಕಂಥ ದೇಶ ಪ್ರೇಮಿಗಳು, ಪ್ರಜಾಪ್ರಭುತ್ವವಾದಿಗಳು ತುಂಬ ಹಿಂಸೆ ಪಡುವಂಥ, ತುಂಬ ನಾಚಿಕೆ ಪಡುವಂಥ ಒಂದು ಘಟನೆ ಇದೇ ಅಕ್ಟೋಬರ್ 6ನೇ ತಾರೀಕು ನಮ್ಮ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಡೆದಿದೆ. ಇವತ್ತು ನಮ್ಮ ಬಹುತ್ವ ಭಾರತದಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳಿದ್ದಾವೆ. ಇವತ್ತು ಇಡೀ ದೇಶ ಎಲ್ಲ ಜಾತಿಗಳನ್ನು, ಎಲ್ಲ ಧರ್ಮಗಳನ್ನು, ಎಲ್ಲ ಭಾಷೆಯನ್ನು ಒಪ್ಕೊಂಡಿರ್ತಕ್ಕಂಥ ನಮ್ಮ ಬಹುತ್ವ ದೇಶದಲ್ಲಿ ಸುಪ್ರೀಂ ಕೋರ್ಟ್ನ ಒಬ್ಬ ಬುದ್ಧಿಸ್ಟು ಸನ್ಮಾನ್ಯ ಶ್ರೀಯುತ ಗವಾಯಿ ಸಾಹೇಬರು ಅಲ್ಲಿ ನ್ಯಾಯಾಂಗ ಪೀಠದಲ್ಲಿದ್ದ ಇರುವಂಥ ಸಂದರ್ಭದಲ್ಲಿ 71 ವರ್ಷದ, ಅಂದರೆ ಕಾನೂನು ಬಗ್ಗೆ ತಿಳುವಳಿಕೆ ಇರ್ತಕ್ಕಂಥ, ಸುಮಾರು ವರ್ಷಗಳ ಕಾಲ ಸಂವಿಧಾನವನ್ನೇ ಓದಿಕೊಂಡು ಸುಪ್ರೀಂ ಕೋರ್ಟಲ್ಲಿ ವಾದ ವಿವಾದಗಳನ್ನು ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ರಾಕೇಶ್ ಕಿಶೋರ್ ಅನ್ನೋರು ಉದ್ದೇಶಪೂರ್ವಕವಾಗಿ ಶೂ ಎಸಿತಾರೆ ಅಂತ ಹೇಳಿದ್ರೆ ಅದು ಒಂದು ಅಸ್ಪೃಶ್ಯತಾ ವ್ಯವಸ್ಥೆ. ಎಷ್ಟೇ ಉನ್ನತ ಸ್ಥಾನದಲ್ಲಿ ಇದ್ರೂ ಈ ಅಸ್ಪೃಶ್ಯತಾ ವ್ಯವಸ್ಥೆ ಬಿಟ್ಟಿಲ್ಲ ಅನ್ನುವಂಥದ್ದಕ್ಕೆ ಸಾಕ್ಷಿ. ಇವತ್ತು RSSಗೆ 100 ವರ್ಷ ತುಂಬುತ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಅವರೆಲ್ಲ ಹೇಳ್ತಾ ಬರ್ತಾ ಇದ್ದಾರೆ ಈ ವಿಜಯದಶಮಿಯಿಂದ. ಅದೇ ಸಂದರ್ಭದಲ್ಲಿ ಈ RSS ಬಗ್ಗೆ ಬೇರೆ ಏನೆಲ್ಲ ಕಾಮೆಂಟ್ಸ್ಗಳು ಬರ್ತದೋ ಅದನ್ನು ತಿರುಚಲಿಕ್ಕೆ ಈ ಒಂದು ಶೂ ಎಸೆದಿದ್ದಾರೆ ಅನ್ನುವಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಈ ಅವರಿಗೆ ಸಂವಿಧಾನದ ಬಗ್ಗೆ, ಸಂವಿಧಾನ ಅಂಗೀಕಾರ ಆದ ನಂತರದಲ್ಲೂ ಸಂವಿಧಾನದ ಬಗ್ಗೆ ಈ ಮನುವಾದಿಗಳಿಗೆ ಕಿಂಚಿತ್ತು ಗೌರವ ಇಲ್ಲ. ಅವ್ರು ಬಾಯಿ ಬಿಚ್ಚಿದ್ರೆ ನಾವು ದೇಶ ಪ್ರೇಮಿಗಳು ದೇಶ ಪ್ರೇಮಿಗಳು ಅಂತಾರೆ. ಆದರೆ ದೇಶ ಪ್ರೇಮಿಗಳ ಅಂತ ಹೇಳ್ಕೊಳ್ಳೋವಂಥವ್ರು ಇವರು. ಅವ್ರ RSS ಕಚೇರಿ ಮೇಲೆ ಯಾವಾಗ ಒಂದು ನಮ್ಮ ದೇಶದ ಬಾವುಟವನ್ನು ಆರಿಸಿದ್ದಾರೆ ಅನ್ನುವಂಥದ್ದಕ್ಕೆ ಸಾಕಷ್ಟು ನಿದರ್ಶನಗಳು ಮುಂದೆ ಇದೆ. ಆದರೆ ಇವತ್ತು ಶೂ ಎಸೆದಾಗ ಅವರನ್ನು ಗವಾಯಿ ಸಾಹೇಬರು ಹೇಳಿದ್ರು, ಏನೋ ಆಕಸ್ಮಿಕ ಘಟನೆ ಬಿಟ್ಬಿಡಿ ಅಂತ ಹೇಳ್ಬಿಟ್ಟಿದೆ. ಆದರೆ ಈ BJP ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಸಣ್ಣ ಪುಟ್ಟ ಪತ್ರಿಕೆ ಹೇಳಿಕೆ ಕೊಟ್ಟವರನ್ನು, ಸಣ್ಣ ಪುಟ್ಟ ಹೋರಾಟ ಮಾಡಿದವರನ್ನು ದೇಶದ್ರೋಹದ ಕೇಸುಗಳಲ್ಲಿ ಇನ್ನೂ ಬಿಡುಗಡೆ ಆಗದೇ ಇದರಲ್ಲಿ ಜೈಲುಗಳಲ್ಲಿ ಕೊಳಿತಾ ಇದ್ದಾರೆ. ಆದರೆ ಅವ್ರ ಮೇಲೆ ಯಾವುದೇ ಕೇಸ್ ಇಲ್ಲಿ ತನಕ ಸಣ್ಣ ಪುಟ್ಟ ಯಾರ್ಯಾರೋ ಕಂಪ್ಲೇಂಟ್ ಕೊಟ್ಟು ರಿಜಿಸ್ಟರ್ ಆಗಿದೆ. ಅವ್ರ ಮೇಲೆ ದೇಶದ್ರೋಹದ ಕೇಸಾಗಲಿ ಬೇರೆ ರೀತಿಯಾದಂಥ ಒಂದು ಗಂಭೀರವಾದ ಸೆಕ್ಷನ್ಗಳನ್ನು ಇಲ್ಲಿ ತನಕ ಹಾಕಿಲ್ಲ ಅನ್ನುವಂಥದ್ದು ಮೊದಲನೇದಾಗಿ ನಾವು ಖಂಡಿಸಬೇಕಾಗುತ್ತೆ. ಎರಡನೇದಾಗಿ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಮೇಲೆ ಒಂದು ಶೂ ಎಸೆಯುವಂಥ ಒಂದು ಘಟನೆ ನಡೆದಾಗ್ಲೂ ಪ್ರಧಾನಮಂತ್ರಿಗಳು 9 ಗಂಟೆ ನಂತರದಲ್ಲಿ ಅದನ್ನು ಖಂಡಿಸ್ತಾರೆ ಅನ್ನುವಂಥದ್ದನ್ನು ನಾವು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಅದ್ರ ಜೊತೆಗೆ ಇವತ್ತು ಗೃಹ ಮಂತ್ರಿಗಳು ಅವರು ಹೇಳಿಕೆನ ಹಿಂದೆ ಒಂದು ಸಾರಿ ಹೇಳಿದರು, ಅವಾಗ ಬಂದು ಸಹ ಆಗಿತ್ತು. ನೀವು ಅಂಬೇಡ್ಕರ್ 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 ಅನ್ನುವಂಥದ್ದಕ್ಕಿಂತಲೂ ದೇವರನ್ನು ನೀವು ಏನಾದರೂ ನೆನೆಸ್ಕೊಂಡ್ರೆ ನಿಮ್ಗೆ ಏನಾದರೂ ಒಳ್ಳೇದಾಗುತ್ತೆ ಅಂತ. ಅಂದರೆ ಅವರ ಮನಸ್ಥಿತಿ ಇವತ್ತು ಅಂಬೇಡ್ಕರ್ ಬಗ್ಗೆ ಆಗಲಿ, ಸಂವಿಧಾನದ ಬಗ್ಗೆ ಆಗಲಿ, ಇಲ್ಲಿನ ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಬಗ್ಗೆ ಆಗಲಿ ಅವರ ಗಂಭೀರವಾಗಿ ಯಾವ ರೀತಿ ಆಲೋಚನೆ, ಅವ್ರ ಮನಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತದೆ. ಇವತ್ತು ನಮ್ಮ ಕುವೆಂಪು ಅವ್ರು ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮದು ಭಾರತ ದೇಶ, ಎಲ್ಲ ಜಾತಿ ಜನಾಂಗಗಳವರು ಇದ್ದಾರೆ ಅನ್ನುವಂಥದ್ದನ್ನು. ಆದರೆ ಅಂಥ ತೋಟದೊಳಗೆ ವಿಷ ಬೀಜವನ್ನು ಬಿತ್ತುವಂಥ ಕೆಲಸ ಪ್ರಾರಂಭದಿಂದಲೂ ಮಾಡ್ಕೊಂಡ್ಬರ್ತಾ ಇದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಅದರಿಂದ ಸಾಕಷ್ಟು ಜನ ಮುಖಂಡರು ಇದ್ದಾರೆ, ನಾನು ಹೆಚ್ಚಾಗಿ ಮಾತಾಡುವಂಥದ್ದು ಬೇಡ. ಇವತ್ತು ಈ ಒಂದು ಘಟನೆಯನ್ನು ಖಂಡಿಸಿ ಅವರ ಏನು ರಾಕೇಶ್ ಕಿಶೋರ್ ಅನ್ನಂತ ಇದ್ದಾರೆ, ಅವ್ರ ಮೇಲೆ ಗಂಭೀರವಾದ ಪ್ರಕರಣವನ್ನು ದಾಖಲಿಸಬೇಕಾಗುತ್ತೆ. ಮತ್ತು ಅದ ನಂತರದಲ್ಲಿ ಅದನ್ನು ಸಮರ್ಥನೆ ಮಾಡ್ತಕ್ಕಂಥ ಸಾಕಷ್ಟು ಜನ ಸಮರ್ಥನೆ ಮಾಡಿದ್ದಾರೆ. ಒಬ್ಬ IPS officer Bhaskar Rao ಅನ್ನುವಂಥವ್ರು ಹೀರೋಶಿಪ್ ಕೊಟ್ಟರು ಅವ್ರಿಗೆ, ತುಂಬ ಧೈರ್ಯ ಬೇಕು ಆ ಶೂ ಎಸಿಬೇಕಾದ್ರೆ. ಅದೆಲ್ಲ ತುಂಬ ನಾಚಿಕೆಗೇಡಿನ ಸಂಗತಿ. ಯಾಕಂದರೆ ಅವ್ರು IPC CRP ಸೆಕ್ಷನ್ಗಳೆಲ್ಲ ಓದ್ಕೊಂಡ್ಬಂದು ರಿಟೈರ್ಡ್ ಆಗಿರ್ತಕ್ಕಂಥ ವ್ಯಕ್ತಿ. ಅಂದರೆ ಈ ರೀತಿ ಯಾವ ಮನಸ್ಥಿತಿಯನ್ನು ಇನ್ನೂ ಈ ಮನುವಾದವನ್ನು, ಮನುಸ್ಮೃತಿಯನ್ನು, ಬ್ರಾಹ್ಮಣಿಕೆ ವಾದವನ್ನು, ಎಲ್ಲ ಬ್ರಾಹ್ಮಣರು ಅಂತ ನಾನು ಕಾಮೆಂಟ್ ಮಾಡಲಿಕ್ಕೆ ಹೋಗೋದಿಲ್ಲ, ಬ್ರಾಹ್ಮಣಿಕೆಯನ್ನು ಹೇರುವಂಥ ಈ ಸ್ಥಿತಿಗೆ ಇನ್ನೂ ಅವರು ಹಾತೊರಿತಾ ಇದ್ದಾರೆ ಅನ್ನೋದಕ್ಕೆ ಇದು ನಿದರ್ಶನ. ಅದರಿಂದ ಇದನ್ನು ಕೋಲಾರ ಜಿಲ್ಲೆಯ ಜನ ಬರೀ ದಲಿತರೇ ಅಲ್ಲ, ಸ್ವಯಂ ಪ್ರೇರಿತವಾಗಿ ಈ ಕೋಲಾರ ಜಿಲ್ಲಾ ಬಂದನ್ನು ಬರ್ತಕ್ಕಂಥ 17ನೇ ತಾರೀಕು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಮನಸ್ಫೂರ್ತಿಯಿಂದ ಎಲ್ಲ ಸಂಘಟನೆಗಳು, ಭಾಷಾ ಸಂಘಟನೆಗಳಿರ್ಬೋದು, ಜಾತಿಯ ಸಂಘಟನೆಗಳಿರ್ಬೋದು, ಬೇರೆ ಬೇರೆ ಎಲ್ಲ ದೇಶ ಪ್ರೇಮಿ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಎಲ್ಲವೂ ಸೇರ್ಕೊಂಡಂಗೆ ಈ ಒಂದು ಸ್ವಯಂ ಪ್ರೇರಿತವಾಗಿ ಬಂದನ್ನು ಶಾಂತಿಯುತವಾಗಿ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕೋಲಾರ ಜಿಲ್ಲೆಯ ಜನತೆಯಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನನ್ನ ನಂತರದಲ್ಲಿ ಇನ್ನೂ ನಮ್ಮ ವಿಜಯಣ್ಣ ಅವರು ಇದ್ದಾರೆ, ಅವರು ಮಾತಾಡ್ತಾರೆ. ಆಮೇಲೆ ಇನ್ನಿತರೆ ನಮ್ಮ ಗವಾಯಿ ಸಾಹೇಬರು ಇಡೀ ದೇಶದಲ್ಲಿ ಸ್ವತಂತ್ರ ಬಂದ ನಂತರದಲ್ಲಿ ಎರಡನೇ ದಲಿತ ವ್ಯಕ್ತಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಸ್ವೀಕಾರ ಮಾಡಿದ ನಂತರದಲ್ಲಿ ಮಹಾರಾಷ್ಟ್ರಕ್ಕೆ ಅವ್ರು ಬರ್ತಾರೆ. ಎಲ್ಲಿಂದ ಅವರ ಮೇಲೆ ದ್ವೇಷ ಇದೆ ಅನ್ನೋದಕ್ಕೆ ಒಂದೆರಡು ನಿಮಿಷ ಹೇಳ್ಬಿಡ್ತೀನಿ, ತಪ್ಪು ತಿಳ್ಕೊಬೇಡಿ.
ಹೇಳಿ ಹೇಳಿ ಹೇಳ್ರಿ.
ಗವಾಯಿ ಸಾಹೇಬರು ಮಹಾರಾಷ್ಟ್ರಕ್ಕೆ ಬಂದಾಗ ಇಲ್ಲಿ ರಿಟೈರ್ಡ್ ಜಡ್ಜಿಗಳು ಬರ್ತಾರೆ, ಹೈಕೋರ್ಟ್ ಜಡ್ಜಿಗಳು, ನಮ್ಮ ನಾಗಮೋಹನ್ ದಾಸ್ ಸಾಹೇಬ್ರಾಗಲಿ, ನಮ್ಮ ಇವರು HN Gopal ಗೌಡ್ರು ಸಾಹೇಬ್ರಾಗಲಿ, ರಿಟೈರ್ಡ್ ಆಗಿ 10 ವರ್ಷಗಳಾಗ್ಬಿಟ್ಟೈತೆ ಅವ್ರಿಗೆ. ಇಲ್ಲಿ ನಾನು ಮೀಟ್ ಮಾಡ್ಲಿಕ್ಕೆ ಹೋಗಿದ್ದಾಗ DC, SP, tahsildar, AC ಕಾದಿದ್ರು ಇಲ್ಲಿ. ಅವ್ರು ಬರೋದಕ್ಕೆ ಹಾಫ್ ಅನ್ ಅವರ್ ಮೊದಲು ನಾನು ಹೋಗಿದ್ದಾಗ. ಅಂದರೆ ಅವರು ಹೋದಾಗ ಇವನ್ ಒಬ್ಬ ಕಾರ್ಪೊರೇಟರ್ ಇಲ್ಲ ಅಲ್ಲಿ, ಕಾರ್ಪೊರೇಷನ್ನ ಕಮಿಷನರ್ ಇಲ್ಲ ಅಲ್ಲಿ, SP ಇಲ್ಲ, DC ಇಲ್ಲ. ಅಂದರೆ ಒಬ್ಬ SC ಅತ್ಯುನ್ನತ ಹುದ್ದೆಗೆ ಹೋಗಿರ್ತಕ್ಕಂಥ, ಸಹಿಸ್ಕೊಳ್ಳಿಕ್ಕೆ ಆಗದಿರೋಂಥ ಒಂದು ಮನುವಾದ ಮನುಸ್ಮೃತಿಯನ್ನು ಒಪ್ಕೊಂಡಿರ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು ಅನ್ನೋದು ಮೊದಲನೇ ಪಾಯಿಂಟು ನಾವು ಗುರುತಿಸಿರ್ತಕ್ಕಂಥದ್ದು.
ಮನಸ್ಸು ಮನಸ್ಸು ಮನಸ್ಸು.
ಎರಡನೇ ಪಾಯಿಂಟು, ಖಜುರಾಹೋದಲ್ಲಿರ್ತಕ್ಕಂಥ ವಿಷ್ಣುವಿನ ವಿಗ್ರಹಕ್ಕೆ ಸಂಬಂಧಪಟ್ಟಂಗೆ ಆ ತಲೆ ಕಡ್ದೋಗಿದೆ, ಅದನ್ನು ಸರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ಇವ್ರ ಬೆಂಚ್ಗೆ ಬರ್ತದೆ. ಆ ಬೆಂಚಲ್ಲಿ ಅವರು ಹೇಳ್ತಾರೆ, ಇದು ಸರ್ವಲಾಜಿಕಲ್ ಆಫ್ ಇಂಡಿಯಾದು ಬರ್ತದೆ, ಇದು ನಮ್ಮ ಸುಪರ್ದಿಗೆ ಬರೋದಿಲ್ಲ, ನಾವು ಇದನ್ನು ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ಮತ್ತೆ ವಾದ ವಿವಾದ ನಡೆಯುವ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ನೀವು ವಿಷ್ಣುವಿನ ಮಹಾಭಕ್ತರಾಗಿರೋದ್ರಿಂದ ನೀವು ವಿಷ್ಣುವಿನಿಗೆ ಹೋಗಿ ಪ್ರೇಯರ್ ಮಾಡ್ಕೊಳ್ಳಿ, ಸಾಧ್ಯ ಆಗ್ಬೋದು, ಬಟ್ ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿದ ಮೇಲೆ ಆ ಎರಡನೇ ಘಟನೆ ಅಂಥದ್ದು. ಮೂರನೇ ಘಟನೆ, RSSನ 100ನೇ ವರ್ಷದ ಸಂಭ್ರಮದಲ್ಲಿ ಗವಾಯಿ ಸಾಹೇಬರ ತಾಯಿಯನ್ನ ಗೆಸ್ಟಾಗಿ ಕರೀತಾರೆ. ಆಯಮ್ಮ ನೇರವಾಗಿ ಉತ್ತರ ಕೊಡ್ತಾರೆ, ನಮ್ಮ ಫ್ಯಾಮ್ಲಿ ಅಂಬೇಡ್ಕರ್ ಸಿದ್ಧಾಂತವನ್ನು ಒಪ್ಕೊಂಡಿರ್ತಕ್ಕಂಥ ಫ್ಯಾಮ್ಲಿ, ನಾವು ಇದಕ್ಕೆ ಬರೋದಿಲ್ಲ ಅಂತ ತಿರಸ್ಕಾರ ಮಾಡಿ ಅದನ್ನು ಲೆಟ್ರನ್ನ ಹಾಕ್ತಾರೆ ಅವ್ರಿಗೆ. ಅಂದರೆ ಈ ಮೂರು ಕಾರಣಗಳು ಈ ಮನುವಾದದ ಒಂದು ವಿಷ ಏನು ಅವರ ಮನಸ್ಸಲ್ಲಿ ತುಂಬಿತ್ತು ಅದು ಹೆಚ್ಚಾಗಿ ಅದ್ರ ಮೇಲೆ ಗವಾಯಿ ಸಾಹೇಬರ ಮೇಲೆ ಶೂ ಎಸ್ತಕ್ಕಂಥ ಪ್ರಕರಣವನ್ನು ತೋರಿಸ್ಪಟ್ಟಿದ್ದಾರೆ ಅನ್ನುವಂಥದ್ದು. ಅಂದರೆ ಅಣ್ಣ ಬಣ್ಣ ಪ್ಲೀಸ್. ಅದರಿಂದ ಈ ಮನುವಾದ ಮತ್ತು ಮನುಸ್ಮೃತಿ ವಿಷಬೀಜವಾಗಿ ಇನ್ನೂ ಅವರು ಆ ಮನಸ್ಸಲ್ಲಿ ಇಟ್ಕೊಂಡಿರೋದ್ರ ಪ್ರತಿಫಲವಾಗಿ ಅವತ್ತು ಶೂ ಎಸೆಯೋದ್ರ ಮೂಲಕವಾಗಿ ಅವರು ತೀರಿಸ್ಕೊಂಡಿದ್ದಾರೆ ಅನ್ನೋದನ್ನು ನನ್ನ ಗಮನದಲ್ಲಿರ್ತಕ್ಕಂಥದ್ದು ತಮ್ಮ ಮುಂದೆ ಹೇಳಿದ್ದೀನಿ.